ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರೀಸೆಂಟಾಗಿ ಗೃಹಲಕ್ಷ್ಮಿ ಸಂಘ ಹೇಗೆ ಸೇರೋದು, ನಿಮಗೆ ಇದರಿಂದ ಸಾಲ ಸೌಲಭ್ಯ ಹೇಗೆ ಪಡ್ಕೊಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಬಟ್ ಇವಾಗ ಅದ್ರ ಬಗ್ಗೆ ಸ್ವಲ್ಪ ಚೇಂಜಸ್ನ ಮಾಡಿದ್ದಾರೆ. ಇದನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೊನ್ನೆ ತಿಳಿಸಿದ್ದಾರೆ. ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಯಾರಿಗೆಲ್ಲ 23ನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ಅಪ್ಡೇಟ್ ಇರುತ್ತೆ. ಹಾಗೆ ನೆಕ್ಸ್ಟ್ ನೀವೆಲ್ಲ ಕಾಯ್ತಾ ಇದ್ದೀರಾ 24ನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ತಿಂಗಳು ಕೊಡ್ತಾರಾ ಅಥವಾ ಮುಂದಿನ ತಿಂಗಳು ಜನವರಿಗೆ ಕೊಡ್ತಾರಾ ಏನು ಅಂತ, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ welcome. ಹಾಗೆ ಯಾರೆಲ್ಲ ವಿಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವಾಗ ನೆಕ್ಸ್ಟ್ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಕೆಲವು ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಅಲ್ಲೂ ಕೂಡ ಎಕ್ಸ್ಕ್ಲೂಸಿವ್ ಕಂಟೆಂಟ್ನ ಅಪ್ಡೇಟ್ ಮಾಡ್ತಿರ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಮೊದಲು ಗೃಹಲಕ್ಷ್ಮಿ ಸಂಘ ಅಂತ ಏನಿದೆ ಅದರಲ್ಲಿ ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ಅನ್ನೋದನ್ನ ಫಸ್ಟಿಗೆ ತಿಳಿಸ್ಕೊಡ್ತೀನಿ. ನಿಮಗೂ ಕೂಡ ಗೊತ್ತಿದೆ, ನವೆಂಬರ್ 28ನೇ ತಾರೀಕು ಗೃಹಲಕ್ಷ್ಮಿ ಸಂಘ ಅಂದರೆ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಏನಿದೆ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು. ಇವಾಗ ಒಂದು 6 ಮಂತ್ಸ್ ಟೈಮ್ ತೊಗೊಂಡಿದ್ದಾರೆ. ಇವಾಗ ನೀವು ಅಪ್ಲೈ ಮಾಡೋಕ್ಕಾಗಲ್ಲ, ಈ 6 ಮಂತ್ಸಲ್ಲಿ ನಾವು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಖಂಡಿತ ನಿಮಗೆ ಅದು ಅಪ್ಲಿಕೇಶನ್ ಓಪನ್ ಆಗಿದ್ದ ಕೂಡಲೇ ನಮಗೆ ಅಪ್ಡೇಟ್ಸ್ ಬರುತ್ತೆ. ಖಂಡಿತ ನಿಮಗೆ ಅವಾಗ ತಿಳಿಸ್ಕೊಡ್ತೀನಿ ಯಾವ ಡೇಟಿಂದ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಸೇರಬೇಕು ಅಂತಂದರೆ ಯಾವಾಗಿಂದ ಅಪ್ಲೈ ಮಾಡಬೇಕು, ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ಅಂತ ನೆಕ್ಸ್ಟ್ ನಿಮಗೆ ಫರ್ದರ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಒಂದು 6 ಮಂತ್ಸ್ ಟೈಮ್ ಬೇಕು ಅಂತ ಹೇಳಿದ್ದಾರೆ. ಮತ್ತು ಬೇರೆ ಏನಪ್ಪ ಅಪ್ಡೇಟ್ಸ್ ಬಂದಿರೋದು ಅಂತ ಅಂದರೆ, ಇವಾಗ ಮುಂಚೆ ಏನು ಹೇಳಿದರು, 30,000ದಿಂದ 3 ಲಕ್ಷದವರೆಗೂ ಕೂಡ ಸಾಲನ ತಗೋಬೋದು ಈ ಗೃಹಲಕ್ಷ್ಮಿ ಸಂಘಕ್ಕೆ ಯಾರ್ಯಾರೆಲ್ಲ ಸೇರ್ತೀರಾ ಅವರು ಅಂತ ಹೇಳಿದರು. ಬಟ್ ಇವಾಗ ಚೇಂಜಸ್ನ ಮಾಡಬೇಕು ಅಂತಿದ್ದಾರೆ. 30,000ದಿಂದ 6 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಕೊಡಬೇಕು ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳ್ತಿದ್ದಾರೆ. ಬಟ್ ಇದು 100% ಕನ್ಫರ್ಮೇಷನ್ ಇಲ್ಲ. 3 ಲಕ್ಷದವರೆಗೂ ಅಂತೂ ಕನ್ಫರ್ಮ್ ಇದೆ, 6 ಲಕ್ಷದವರೆಗೂ ಕೊಡಬೇಕು ಅಂದ್ಬಿಟ್ಟು ಅವರು ಕೂಡ ಬ್ಯಾಂಕ್ಗಳಲ್ಲಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವರಿಗೆ 6 ಲಕ್ಷದವರೆಗೂ ಕೂಡ ಸಾಲನ ಕೊಡೋ ಸೌಲಭ್ಯ ಮಾಡೋಣ ಅಂತ. ಯಾಕಂದರೆ ಈಗ ಏನೇ ಒಂದು ಸಣ್ಣ ಪುಟ್ಟ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ಬೇಕಲ್ವ ಜಾಸ್ತಿ. ಸೊ ಹಾಗಾಗಿ 6 ಲಕ್ಷದವರೆಗೂ ಕೂಡ ಆಪ್ಷನ್ಸ್ನ ಕೊಡೋಣ ಜನರಿಗೆ ಅನ್ನೋದು. ಸೊ ಹಾಗಾಗಿ ಅದು 100% ಕನ್ಫರ್ಮ್ ಇಲ್ಲ, 3 ಲಕ್ಷದವರೆಗೂ ಅಂತೂ ಕನ್ಫರ್ಮು. ನೆಕ್ಸ್ಟ್ ಅಪ್ಲಿಕೇಶನ್ ಎಲ್ಲ ಬಿಟ್ಟಾಗ ನಿಮಗೆ ಕನ್ಫರ್ಮೇಷನ್ ಆಗಿ ಸಿಗುತ್ತೆ, ಖಂಡಿತ ನಾನು ಅವಾಗ ಹೇಳ್ತೀನಿ.
ನೆಕ್ಸ್ಟ್ ಅವ್ರು ಇನ್ನೊಂದು ಏನಪ್ಪ ಚೇಂಜಸ್ ಹೇಳಿರೋದು ಅಂದರೆ, ಇವಾಗ ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಯಾವಾಗ ಅಂದ್ರೆ ಅವಾಗ ಸೇರೋಕ್ಕಾಗಲ್ಲ. ಅಂದರೆ ಈಗ ಅಪ್ಲಿಕೇಶನ್ ಬಿಡ್ತಾರೆ, ನೋಡೋಣ ನೆಕ್ಸ್ಟ್ ಮಂತ್ ನೋಡೋಣ, ಇಲ್ಲ ನೋಡೋಣ ಇನ್ನೊಂದು 6 ತಿಂಗಳು ಬಿಟ್ಟು ಸೇರೋಣ ಅನ್ನೋಂಗಿಲ್ಲ. ಅವರು ಒಂದು ಲಿಮಿಟೆಡ್ ಆಪ್ಷನ್ಸ್ನ ಕೊಡ್ತಾರಂತೆ. 30 ದಿನನೋ 60 ದಿನನೋ 90 ಡೇಸ್ ಈ ಥರ ಆಪ್ಷನ್ನ ಕೊಡ್ತಾರಂತೆ. ಅವ್ರು ಆಪ್ಷನ್ ಕೊಡೋಷ್ಟೊತ್ತಿಗೆ ನಿಮಗೆ ಇಷ್ಟ ಇದ್ದರೆ ಈ ಒಂದು ಸಂಘಕ್ಕೆ ಸೇರ್ಬೋದು. ಯಾಕಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಇದು ನಿಮಗೆ ಲಾಸ್ಟ್ ಡೇಟ್ ಅಂತಲೇ ಇಲ್ಲ. ನೀವು ಯಾವಾಗ ಬೇಕಾದ್ರೂ ಕೂಡ ನಿರಂತರವಾಗಿ ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿ ಈ ಗೃಹಲಕ್ಷ್ಮಿ ಯೋಜನೆಗೆ ಸೇರ್ಬೋದು. ಇದು ನಿರಂತರವಾಗಿ ನಡೀತಾನೆ ಇರುತ್ತೆ. ಬಟ್ ಈ ಗೃಹಲಕ್ಷ್ಮಿ ಸಂಘ ಆ ಥರ ಅಲ್ಲ, ಒಂದು ಲಿಮಿಟೆಡ್ ಟೈಮ್ ಕೊಡ್ತಾರೆ. ನೀವು ಆ ಲಿಮಿಟೆಡ್ ಟೈಮ್ ಒಳಗೆ ನಿಮಗೆ ಇಷ್ಟ ಇತ್ತು ಅಂತಂದರೆ ನೀವು ಅಪ್ಲಿಕೇಶನ್ನ ನೀವು ಫಿಲ್ ಮಾಡಿ ಈ ಒಂದು ಸಂಘಕ್ಕೆ ಸೇರ್ಬೋದು. ಹಾಗೆ ಈ ಒಂದು ಸಂಘಕ್ಕೆ ಸೇರಬೇಕಂದ್ರೆ ನೀವು ಮೊದಲು ಫಸ್ಟ್ ಟೈಮ್ ನೀವು 1000 ರುಪೀಸ್ನ ಕೊಟ್ಟು ಈ ಒಂದು ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸೊ ಆಮೇಲೆ ನೀವು ಪ್ರತಿ ತಿಂಗಳು ಕೂಡ 200 ರೂಪಾಯಿನ ಕಟ್ಟಬೇಕಾಗತ್ತೆ. ಎಷ್ಟು ದಿನ ಅಂತಂದರೆ 6 ಮಂತ್ಸ್ವರೆಗೂ ಕಂಟಿನ್ಯೂಸ್ ಆಗಿ ನೀವು ಪ್ರತಿ ತಿಂಗಳು ಕೂಡ 200-200 ರೂಪಾಯಿನ ಕಟ್ಟಬೇಕು. ಅಂದರೆ 1000 ರುಪೀಸ್ ಅದು ಬರೀ ರಿಜಿಸ್ಟ್ರೇಷನಿಗೆ, ಅಂದರೆ ಈ ಒಂದು ಸಂಘಕ್ಕೆ ಮೆಂಬರ್ಶಿಪ್ ತೊಗೊಂಡಂಗೆ. ಅದು ಬಿಟ್ಟು ಪ್ರತಿ ತಿಂಗಳು ಕೂಡ 200-200 ರೂಪಾಯಿನ ನೀವು 6 ತಿಂಗಳು ಕಟ್ಟಬೇಕಾಗತ್ತೆ. ಅಂದರೆ ಸೊ ಟೋಟಲ್ ಆಗಿ 1200 ರೂಪಾಯಿನ ಪ್ರತಿ ತಿಂಗಳು, ಅಂದರೆ 200-200 ಹಂಗೆ 6 ತಿಂಗಳು 1200 ರೂಪಾಯಿ ಕಟ್ದಂಗೆ ಆಗುತ್ತೆ. 6 ತಿಂಗಳು ನಂತರ ನಿಮಗೆ ಏನಾರ ಲೋನ್ ಬೇಕು ಅಂತಂದರೆ ನೀವು ತೊಗೋಬೋದು. ಹಾಗೆ ಇನ್ನೊಂದು ಹೇಳಿರೋದೇನಪ್ಪ ಅಂತಂದರೆ, ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಲೋನ್ ಏನು ಕೊಡಬೇಕು ಅಂತಿದ್ದಾರೆ, ನೀವು ಗುಂಪುಗಳಾಗಿ ಮಾಡಿಕೊಂಡು ಇಡೀ ಗುಂಪಿಗೆ ಒಂದೊಂದು ಸಾಲನ ತಗೋತೀವಿ. ಇವಾಗ ಒಂದು ಎಕ್ಸಾಂಪಲ್, ಒಂದು 5 ಜನ ಸೇರಿ ಒಂದು ಗುಂಪು ಮಾಡ್ಕೊಂಡಿರ್ತೀರ ಗೃಹಲಕ್ಷ್ಮಿ ಸಂಘಕ್ಕೆ. 5 ಜನಕ್ಕೂ ಸಾಲ ತಗೊಂಡು ಇಷ್ಟಿಷ್ಟಂತ ಶೇರ್ ಮಾಡ್ಕೊಳ್ತೀವಿ, ಆ ಥರ ಬರೋದಿಲ್ಲ. ನಿಮಗೆ ಇದು ಇಂಡಿವಿಜುವಲ್, ಅಂದರೆ ಇಂಡಿವಿಜುವಲ್ ಆಗಿ ಸಾಲ ಕೊಡೋದು, ಪರ್ಸ್ನಲ್ ಲೋನ್. ಈಗ ನಿಮಗೆ ಬೇಕಂದರೆ ನೀವು ಒಬ್ಬರೇ, ನಿಮ್ಗೊಂದೇ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ನೀವು ಒಬ್ಬರೇ ಸಾಲ ತೀರಿಸ್ಬೇಕಾಗತ್ತೆ. ಗುಂಪಿಗೆ ಕೊಡ್ತೀವಿ, ಆ ಗುಂಪಲ್ಲಿ 5 ಜನ ನಾವು ಶೇರ್ ಮಾಡ್ಕೊಳ್ತೀವಿ, ಆ ಥರ ಬರೋದಿಲ್ಲ. ಇದು ಒಬ್ಬರಿಗೆ ಕೊಡುವಂಥದ್ದು, ಪರ್ಸ್ನಲ್ ಲೋನ್ ಆಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಒಂದು ಸಂಘದಲ್ಲಿ ನೀವು ಲೋನ್ ತಗೋಬೇಕು ಅಂದರೆ ಯಾವುದೇ ರೀತಿ ಶ್ಯೂರಿಟಿ ಕೊಡೋ ಥರ ಇರಲ್ಲ. ಈಗ ನೀವು ಹೊರಗಡೆ ಬ್ಯಾಂಕಲ್ಲೆಲ್ಲ ಸಾಲ ತಗೋಬೇಕಂದ್ರೆ ಶ್ಯೂರಿಟಿ ಕೇಳ್ತಾರೆ. ಸೊ ಈ ಒಂದು ಸಂಘದಲ್ಲಿ ನೀವು ಸಾಲ ತಗೊಳ್ಳೋಕ್ಕೆ ಶ್ಯೂರಿಟಿ ಏನು ಬೇಡ. ನೀವು ಆಧಾರ್ ಕಾರ್ಡು ಹಾಗೆ ನೀವು ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ಸಾಕು, ನೀವು ಈ ಒಂದು ಸಂಘಕ್ಕೆ ಸೇರ್ಬೋದು. ಹಾಗೆ ಏಜ್ ಲಿಮಿಟ್ ಬಂದು 18 ವರ್ಷದ ಮೇಲ್ಪಟ್ಟವರು ಅಂತ ಹೇಳಿದ್ದಾರೆ. 18 ವರ್ಷದ ಮೇಲ್ಪಟ್ಟವ್ರಿಗೆ ಅಂತ ಹೇಳಿದ್ದಾರೆ. ಮತ್ತು ಅದು ಎಷ್ಟು ಏಜ್ವರೆಗೂ ಕೊಡ್ತೀವಿ ಅದೇನು ಮೆನ್ಷನ್ ಮಾಡಿಲ್ಲ. ಹಾಗೆ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಹೇಗೆ ಸೇರಬೇಕು ಅಂತಂದರೆ, ಅವರು ಗ್ರಾಮ ಪಂಚಾಯಿತಿಯನ್ನಲ್ಲೋ ಅಥವಾ ಅಂಗನವಾಡಿ ಟೀಚರ್ಸ್ ಹತ್ರನೋ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸರ್ಸ್ ಹತ್ರ ಹೋಗಿ ಅಪ್ಲೈ ಮಾಡೋಕ್ಕೋ ಆ ಥರ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಾನು ಆಗಲೇ ಹೇಳ್ದಂಗೆ ಇದಕ್ಕಿನ್ನೂ ಪ್ರೊಸೀಜರ್ ತುಂಬ ಇದೆ. ಸೊ ಹಾಗಾಗಿ ಒಂದು 6 ಮಂತ್ಸ್ ಆದರೂ ಟೈಮ್ ಬೇಕು ಅಂತ ಹೇಳಿದ್ದಾರೆ. ಮೇ ಬಿ 3 ಪ್ಲೇಸಲ್ಲಿ ಒಂದು ಕಡೆ ಹೋಗಿ ನೀವು ಅಪ್ಲೈ ಮಾಡೋ ಹಂಗಿರುತ್ತೆ. ಈಗ ಹೆಂಗೆ ನೀವು ಗೃಹಲಕ್ಷ್ಮಿ ಯೋಜನೆ ಸೇರ್ಕೋಬೇಕಂದ್ರೆ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗೆ ಹೋಗಿ ಅಪ್ಲೈ ಮಾಡಿ ಬಂದರು, ಇದೇ ರೀತಿ ಗೃಹಲಕ್ಷ್ಮಿ ಸಂಘಕ್ಕೂ ಸೇರೋಕ್ಕೆ ಗ್ರಾಮ ಪಂಚಾಯಿತಿ ಅಥವಾ ಅಂಗನವಾಡಿ ಟೀಚರ್ಸ್ ಹತ್ರ ಆಗಿರ್ಬೋದು, ಈ ಥರ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಈಗ ಅದ್ರ ನೆಕ್ಸ್ಟ್ ಏನಾರು ಅಪ್ಡೇಟ್, ಯಾವಾಗಿಂದ ಅಪ್ಲಿಕೇಶನ್ ಕೊಡ್ತಾರೆ, ಎಷ್ಟು ದಿನ ಟೈಮ್ ಕೊಟ್ಟಿದ್ದಾರೆ, ಲಾಸ್ಟ್ ಡೇಟ್ ಏನು, ಖಂಡಿತ ಅಪ್ಡೇಟ್ ಬರುತ್ತೆ, ನಾನು ನಿಮಗೆ ತಿಳಿಸ್ತೀನಿ. ಇದು ಗೃಹಲಕ್ಷ್ಮಿ ಸಂಘದಲ್ಲಿ ಆಗಿರುವಂತಹ ಚೇಂಜಸ್ ಸೇರ್ಕೊಳ್ಳುವಂಥದ್ದು. ನೆಕ್ಸ್ಟ್ ನಿಮ್ಮ ಕ್ವಶನ್ ಬರೋದೇ, 23ನೇ ಕಂತಿನ ಹಣ ಯಾವಾಗ ವಿಡಿಯೋ ಮಾಡಿದ್ರು ಕೂಡ ಜಮೆ ಆಗಿದೆ, ಜಮೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ನಮಗೆ ಮಾತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಬಟ್ ಖಂಡಿತ ಜಮೆ ಆಗಿರೋದಂತೂ ನಿಜ. ಕೆಲವೊಬ್ಬರಿಗೆ ಬೇಗ ಬಂದಿರುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ಬರುತ್ತೆ ಅಷ್ಟೇ. ಹಾಗೆ 24ನೇ ಕಂತಿನ ಹಣ ಕೂಡ ಡಿಸೆಂಬರ್ ಎಂಡಿಂಗಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡಿಸೆಂಬರ್ ಕೊನೆ ವಾರದಲ್ಲಿ 24ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ನಿಮಗೆ 23ನೇ ಕಂತಿನ ಹಣ ಬಂದಿಲ್ಲ ಅಂದರೆ, ಈಗೇನು ಡಿಸೆಂಬರ್ ಎಂಡಿಂಗ್ 24ನೇ ಕಂತಿನ ಹಣ ಹಾಕ್ತಾರೆ, ಆವಾಗ 23 ಹಾಗೆ 24ನೇ ಕಂತಿನ ಹಣ ಎರಡೂ ಸೇರಿ ನಿಮಗೆ ಒಟ್ಟಿಗೆ ₹4000 ಬರುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಈಗ ಸತಿ ಕೂಡ ಹಾಗೆ ಆಗಿತ್ತು. 22ನೇ ಕಂತಿನ ಹಣ ಕೆಲವು ಮಹಿಳೆಯರಿಗೆ ಬಂದಿರಲಿಲ್ಲ. ಅವಾಗ ಏನಾಗಿತ್ತು, 23ನೇ ಕಂತಿನ ಹಣ ಹಾಕ್ಬೇಕಾದ್ರೆ 22 ಹಾಗೆ 23ನೇ ಕಂತಿನ ಹಣ ಎರಡೂ ಸೇರಿ ಒಟ್ಟಿಗೆ ₹4000 ಹಾಕಿದ್ರು. ಈಗ ಅದೇ ರೀತಿ ಅಕಸ್ಮಾತ್ ಯಾರಿಗೆಲ್ಲ 23ನೇ ಕಂತಿನ ಹಣ ಬಂದಿಲ್ಲ, 24ನೇ ಕಂತಿನ ಹಣ ಜಮೆ ಆಗ್ಬೇಕಾದ್ರೆ ಖಂಡಿತ ನಿಮಗೆ 4-4 ಸಾವಿರ ರೂಪಾಯಿ ಜಮೆ ಆಗೇ ಆಗುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಇದಿಷ್ಟು ರೀಸೆಂಟಾಗಿ ಬಂದಿರುವಂತಹ ಅಪ್ಡೇಟ್. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕೇ ಮಾಡಿರಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.